ಓ, ನಮಸ್ತೆ ಮೇಡಮ್.
ನಮಸ್ಕಾರ ನಮಸ್ಕಾರ. ನೋಡಿ, ಅಚ್ಚುಕಟ್ಟಾಗಿ ಕಟ್ಟಬೇಕು. ಸಿಮೆಂಟ್ ಹೆಚ್ಚಾಗಿ ಹಾಕಿ, ಮಳ್ಳು ಎಲ್ಲ ಸರಿಯಾದ ಪ್ರಮಾಣದಲ್ಲಿ ಹಾಕಿ, ಆಮೇಲೆ ಚೆನ್ನಾಗಿ ಕಟ್ನಿಲ್ಲ ಅಂದ್ರೆ ಮಾತ್ರವೇ ನಾನು ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ. ಬೆಂಗಳೂರಿಂದ ಕರ್ಸ್ತೀನಿ ಇಂಜಿನಿಯರ, ಚೆಕ್ ಮಾಡಿಸ್ತೀನಿ ತಿರ್ಗವ. ತಿರ್ಗಾ ನೀವು ಸರಿಯಾಗಿ ಮಾಡಿಲ್ಲ ಅಂದ್ರೆ ಫಸ್ಟ್ ಉಂಟಿಸ್ಬಿಟ್ಟು ನಿಮ್ಮ ದುಡ್ಡ ಕಟ್ಕೊಡ್ಬೇಕಾಯ್ತದೆ.
ನೋಡಿ ಮೇಡಮ್, ನಾವು ಆ ಥರ ಎಲ್ಲ ಮೋಸ ಮಾಡಲ್ಲ. ನಿಮಗೆ ತುಂಬ ಚೆನ್ನಾಗಿ ಕಟ್ಕೊಡ್ತಾ ಇದ್ದೀವಿ. ಅದಲ್ದೇ ನೀವು ಹೆಚ್ಚಾಗಿ ದುಡ್ಡು ಕೊಡ್ತಾ ಇದ್ದೀರಾ. ಅದರಿಂದ ನಿಮಗೆ ತುಂಬ ಕಾಳಜಿ ವಹಿಸಿ ನಾವು ಕಟ್ಕೊಡ್ತಾ ಇದ್ದೀವಿ ಮೇಡಮ್.
ನೋಡಿ, 10,000 ಆದ್ರೆ 20,000 ತೀನಿ. ಕೆಲ್ಸಗಾರರಿಗೂ ಕೊಡಿ, ಅವರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಗಾರೆ ಕೆಲಸದವ್ರಿಗೆ 700 800 ಕೊಡ್ತೀರಿ ಅಲ್ವಾ? ಕೊಡಿ 1,500 ನೀ, ಆಯ್ತಾ? ಅಚ್ಚುಕಟ್ಟಾಗಿ ಕೆಲಸ ಮಾತ್ರ ಆಗಬೇಕು. ಆಮೇಲೆ ನಿಮ್ಗೇನು ಊಟ ಬೇಕು ಎಲ್ಲನೂ ಹೋಟೆಲ್ ತರ್ಸ್ಕೊಳ್ಳಿ, ನನಗೆ ಮಾಡೋಕ್ಕಾಯ್ತಿಲ್ಲ.
ಅಯ್ಯೋ ಮೇಡಮ್, ನೀವು ತುಂಬ ಒಳ್ಳೆಯವರು ಮೇಡಮ್. ನಿಜವಾಗ್ಲೂ ನೀವು ನೋಡಿದ್ರೆ ಖುಷಿ ಆಗುತ್ತೆ. ಎಷ್ಟೊಂದು ಒಳ್ಳೆಯವರು ಮೇಡಮ್ ನೀವು. ನಮಸ್ಕಾರರ ಬಗ್ಗೆ ನಿಮ್ಗಿರೋ ಕರುಣೆ ನೋಡಿ ನಮಗೆ ಭಾಳ ಖುಷಿ ಆಯಿತು ಮೇಡಮ್. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ.
ನೋಡಿ, ಮನೆ ಕಟ್ತಾ ಇರೋದು, ಮನೆ ಕಟ್ಬೇಕಾರೆ ಕೆಲ್ಸಗಾರರು ಅಯ್ಯೋ ಹಸು ಉಸ್ಸು ಅನ್ಕೊಂಡು ಕೆಲಸ ಮಾಡಿದ್ರೆ ನಮ್ಗೆ ಒಳ್ಳೇದದ. ಅಚ್ಚುಕಟ್ಟಾಗಿ ಅದೇನು ಬೇಕು ಅವ್ರಿಗೆ ಹೋಟ್ಲಲ್ಲಿ ತರ್ಸ್ಕೊಡಿ, ಆಯ್ತಾ? ನೀವು ತಿನ್ನಿ ಅಚ್ಚುಕಟ್ಟಾಗಿ. ಮೊದಲ ಕೆಲಸ ಮಾತ್ರವೇ ಚಂದಾಗಬೇಕು. ಏನು ಆರು ಕೋಲು ಆಗ್ಬಾರ್ದು. ನಮ್ಮ ಊರಲ್ಲಿ ಯಾರು ಕಟ್ಟಿರ್ಬಾರ್ದು ಮನೆಯ, ಆ ಥರ ಡಿಸೈನ್ ಕಟ್ಕೊಡಿ.
ಸರಿ ಮೇಡಮ್, ಆಯಿತು ಮೇಡಮ್. ನೋಡಿ ಮೇಡಮ್, ನೀವು ಇಷ್ಟೊಂದು ಕಾಳಜಿ ಕೊಟ್ಟು ನೀವು ಈ ಥರ ಕಟ್ಸ್ತಾ ಇದ್ದೀರಾ. ಬಿಡಿ ಮೇಡಮ್, ನಮಗೂ ನಿಜವಾಗ್ಲೂ ಈ ಥರ ಎಲ್ಲರನ್ನೂ ದುಡ್ಡು ಉಳ್ಸಕ್ಕೆ ನೋಡ್ತಾರೆ. ಆದರೆ ನೀವು ಇಷ್ಟು ಧಾರಾಳವಾಗಿ ದುಡ್ಡು ಖರ್ಚು ಮಾಡ್ಕೊಂಡು ಕಟ್ಸ್ತಾ ಇದ್ದೀರಲ್ಲ, ಅದೇ ಖುಷಿ ಮೇಡಮ್. ಎಲ್ಲಕ್ಕಿಂತ ಹೆಚ್ಚಾಗಿ ಕೆಲಸಗಾರರ ಬಗ್ಗೆನೂ ನೀವು ಕಾಳಜಿ ತೋರ್ತಾ ಇದ್ದೀರಾ ಅಲ್ವಾ? ಅದು ನಿಜವಾಗ್ಲೂ ದೊಡ್ಡ ಒಂದು ಖುಷಿಯಾದ ವಿಷಯ ಮೇಡಮ್. ನಮಗಂತೂ ಬಹಳ ಸಂತೋಷ ಆಗಿದೆ.
ನೋಡಪ್ಪ, ಏನೇ ಅಲ್ಲಿ ಕಷ್ಟಪಟ್ಟು ದುಡಿತಾರೆ, ಅವ್ರ ತಕ್ಕನಾಗಿ ನಾವು ಪ್ರತಿಫಲ ಕೊಡಬೇಡ್ದ ಹೇಳಿ? ಅದಕ್ಕೆ ಹೇಳ್ತಿರೋದು, ದೇವರು ಕೊಡೋ ಸೇವೆ ಎಲ್ಲಿದ್ರು ಕೊಟ್ಟೆ ಕೊಡ್ತಾನೆ, ಬಸ್ತನ ಕೊಡಕ್ಕಿಲ್ಲ. ಅಚ್ಚುಕಟ್ಟಾಗಿ ಉಣ್ಣಕ್ಕೆ ತಿನ್ನಕ್ಕೆ ಕೆಲಸಗಾರರಿಗೆ ಮೋಸ ಮಾಡಬೇಡಿ. 100 200 ಹೆಚ್ಚಾಗೆ ಕೊಡಿ, ಕೆಲಸ ಮಾತ್ರ ಅಚ್ಚುಕಟ್ಟಾಗಿ ಆಗಬೇಕು ಅಷ್ಟೇ.
ಅವ್ವ ಅಲ್ಲ ಕನಕ, ಇವಳಿಗೆ ಏನಕ್ಕ ಇವಳು ಅದೃಷ್ಟವೇ ಅದೃಷ್ಟವಲ್ಲಕ್ಕ.
ಅಯ್ಯೋ ಜಯಕ್ಕ, ಸುಮ್ಕಿರು. ಅದೇನೋ ಅಂತೀರಂತಂಗೆ ಇವಳು ಅದೃಷ್ಟವೇ ಅದೃಷ್ಟ ಕನಕ ಮಾತ್ರ. ಅದೇನಕ್ಕ ಎಲ್ಲಿ ಮಡಗಿದಳಕ್ಕ ದುಡ್ಡ? ದುಡ್ಡು ಮೇಲೆ ದುಡ್ಡು, ದುಡ್ಡು ಮೇಲೆ ದುಡ್ಡು, ಯಾವ ಹೊಡ್ತನೂ ತಡಿತಲ್ವಲ್ಲ. ಈಗ ತಾನೇ ಎಲೆಕ್ಷನ್ ಸೋತಿ ಸುಣ್ಣಾಗಿ ಬಾಡಿಗೆ ಮನೆಗೆ ಹೋಗಿದ್ಲು, ಈಗ ನೋಡಿದ್ರೆ ಇಷ್ಟು ಗಾತ್ರಿ ಮನೆ ಕಟ್ಸ್ತಾ ಕುಂತವಳಲ್ಲ.
ಮೇಡಮ್, ಇದೇನಿದು ಈ ಜಾಗದಲ್ಲೇ ಆಗ್ಬೇಕು ಅಂದ್ಬಿಟ್ಟು ಮನೆ ಕಟ್ಸ್ಕೊಳ್ತಾ ಇದ್ದೀರಾ?
ಏ, ಇಲ್ಲೇ ಕಟ್ಟಿಸ್ಕೋಬೇಕು ನಾನು ಮತ್ತೆ ಇನ್ನೆಲ್ಲಿ? ಇಲ್ಲಿ ಹೊಸಿ ಜನ ಅವರೇ ಉರ್ಕತಾರೆ, ಉರ್ಕೊಳ್ಳೋರ್ಗೆ ಇನ್ನು ಜಾಸ್ತಿ ಉರ್ಸಮ ಅಂತ.
ಓಹೋ, ಆಗ ಮೇಡಮ್, ಸರಿ ಸರಿ ಮೇಡಮ್.
ನೋಡಕ್ಕ ನೋಡು ಜಯಕ್ಕ, ನೋಡು ನೋಡು ನಮ್ಮ ನೋಡ್ಬಿಟ್ಟೆ ಹೆಂಗಂದಳು ಅಂತ.
ಈಗ ಸುಮ್ಮನೆ ಮಾತಾಡ್ಸ್ಕೊಂಡು ಹೋಗದ.
ಹಾಂ, ಸರಿ ಸರಿ ನಡಿ. ಸರಿ ಸರಿ, ನಿಮ್ಮ ಕೆಲಸ ನೀವು ನೋಡ್ಕೋಗಿ.
ಸರಿ ಮೇಡಮ್, ಆಯ್ತು. ಓಹೋ, ಏನ್ ಕಾಳಕ್ಕ, ಏನ್ ಅಡ್ರೆಸ್ ಐತಿತ್ತಿಲ್ವ, ಎಲ್ ಹೊಂಟೋಗಿದೆ?
ಏನು ಊರ್ ಬಿಟ್ಟು ಹೋಗಿದ್ನ ಇದ್ನಲ್ಲ ಊರಲ್ಲಿ. ಅಯ್ಯೋ ಹಂಗಲ್ಲ ಕನಕ, ಏನು ಏನು ಮನೆ ಕಟ್ತಾ ಇದೆಯಲ್ಲ, ಏನು ಸಮಾಚಾರ? ಏನು ಆ ಪಾಟಿ ಎಲೆಕ್ಷನಲ್ಲಿ ಖರ್ಚು ಮಾಡಿ ಸೋತಿ ಸುಣ್ಣಾಗಿದೆ, ತಿರ್ಗಾ ಎಲ್ಲ ಪತ್ತೆ ಮಾಡ್ಬಿಟ್ಟಿದೆ ದುಡ್ಡ. ಅಯ್ಯೋ ಇವತ್ತು ತಿಳ್ಕೊಳಕ್ ಬಂದ್ರು.
ಅಯ್ಯೋ, ನಿನ್ನೆ ತಿಳ್ಕೊಳಕ್ ಬರವ, ಎಲ್ಲ ಹೋಯ್ತಾ ಇದ್ದೋ ನೋಡಿದ್ವಲ್ಲ, ಮಾತಾಡಿಸ್ತು ಮಾತಾಡ್ಸ್ಬೇಡ್ದ?
ಹ್ಞೂ, ಮಾತಾಡ್ಸ್ಬೇಕು ಮಾತಾಡ್ಸ್ಬೇಕು. ಇನ್ನೇನು ಫ್ರಿಜ್ಜು, ಸೋಫಾ ಸೆಟ್ಟು, ಟಿವಿ ಎಲ್ಲ ಚೆನ್ನಾಗಿರ್ತದೆ ಜಯಕ.
ಆ ಚೆನ್ನಾಗಿಲ್ದಾನೆ ಇದ್ದದ.
ಹೆಂಗೋ ಪಾಪ ರಾಮಣ್ಣ ಕಟ್ಕೊಂತವಿಂದನುವೆ ಟಿವಿ ನೋಡಿತಿಲ್ಲ ನೀನು. ಒಂದ್ ಮನೇಲಿ ಒಂದಿಷ್ಟು ಟಿವಿ ತಂದು ಮಡಿಕೊಂಡಿತ್ತಿಲ್ಲ. ಈಗ ಹೆಂಗೋ ನನ್ನ ದಯೆಯಿಂದ ಟಿವಿ ಆಯ್ತು ಅಲ್ವಾ?
ನ್ಯಾಯವಾಗಿ ಮಾತಾಡು. ಏನ್ ಹೇಳ್ತಾ ಇದೀ ನೀನು? ಏನ್ ಹೇಳ್ತಾ ಇದೀ ನೀನು? ಏನೋ ಬಿದ್ದಿರೋ ಬಿಸಿಲು ಕೊಟ್ರೆ ಎದ್ ಬಂದು ಅದ್ ಎದ್ ಹೋದ್ರಂತೆ. ಹಂಗೆ ನಾನ್ ಮಾಡಿರೋ ಸಾಯವ ನಿನ್ ಸಾಯ ಗಂಟು ನೆನ್ಕೋಬೇಕು. ಓಹೋ, ಅನ್ನ ಮಾಡ್ಕೊಂಡ್ ಸಾರಿಗೆ ಬಂದು ನಿಂತ್ಕೊತಿದ್ದೆ ಲೋಟ ತಕೊಂಡು, ಮರ್ತು ಬಿಟ್ಟೆ.
ಅದಕ್ಕೆಗೆ ಎಲ್ಲಾನು ಬಡ್ಡಿ ಸೇರ್ಸ್ಕೊಟ್ನಲ್ಲಿ 20 ಲಕ್ಷ ತಿಂದಿ ತಿಂಡಿ ಕುಡ್ಕೊಂಡ್ರಿ. ಏ ಉದ್ದಾರ ಅದಿರ ಯಾಕೆ ಕೊಟ್ಟೋಯ್ತಿರಿ? ನಿಮ್ಮ ಮನೆ ಹಾಲು ಬಿದ್ದೋಯ್ತದೆ. ನಾನು ದುಡ್ಡು ತಿಂದ್ಬಿಟ್ಟು ಜಯಿಸ್ಕೊಳಕಂತೂ ಆಯ್ಕಿಲ್ಲ, ತಿಳ್ಕೊಬಿಡಿ ಆಯ್ತಾ? ನಾನು ದುಡ್ಡ ತಿಂದ್ಬಿಟ್ಟು ಜಯಿಸ್ಕೊಳಕಂತೂ ಯಾವುದೇ ಕಾರಣಕ್ಕೂ ಆಯ್ಕಿಲ್ಲ. ಖಾಲಿ ದುಡ್ಡ ತಿಂದ್ಬಿಟ್ಟು ಜೀರ್ಣಿಸ್ಕೊಳಕತ್ತದ ನೀವು. ಐ ನಡೀರಿ.
ಅಯ್ಯೋ ಅಯ್ಯೋ ಅಯ್ಯೋ, ಜಯಿಸ್ಕೊಳಕ್ ತಿನ್ಬಿಟ್ಟು ನಾವೇನ್ ತಿಂದಿಲ್ಲಕ್ಕ ಹೋಗು, ತಿಂದಿರೋರ್ಗೆ ಹೇಳೋಗು.
ಅದಕ್ಕೆ ಸೊಸೆಯರ್ ಕೊಟ್ಟೆ ದುಡಿಸ್ಕೊಂತು ಟಿವಿ ಸೋಫಾ ಸೆಟ್ಟು ಅಂದ್ಬಿಟ್ಟು ಎಲ್ಲರೂ ಕೂತಿರೋದು. ಕೂತ್ಕೊಂಡ್ರೆ ಯಾರು ಸೋಫಾ ಸೆಟ್ ಮೇಲೆ ಕೂತ್ಕೋತಾರೋ ಅವ್ರು ಗ್ಯಾರಂಟಿ ಮಾಡಿ ರೋಗ ಬರ್ತದೆ. ಸಾಪ ಧೂಪ ಹಾಕಿ ಅದೆಷ್ಟು ಸಾಪ ಹಾಕಿದನೋ ತಟ್ಟೆ ತರ್ತದ, ನನ್ನ ಸಾಪ ತರ್ತಾನೆ ಇರಕ್ಕಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ಏನು ನ್ಯಾಯವಾಗಿ ಸಂಪಾದನೆ ಮಾಡಿರೋ ದುಡ್ಡಲ್ವಾ? ನೀನು ಆದ ತಕ್ಷಣ ಸಾಪ ತರ್ತದೆ. ಯಾರ ಮನೆ ಹಾಳು ಮಾಡಿದಿ? ಈಗ ಈ ಮನೆ ಕಟ್ತಿದ್ರೆ ಯಾರ ಮನೆನ ಹಾಳ್ಗಿಲ್ ಮಾಡಿದಿ ಹಂಗೆ ನೀನು?
ಅದು ನನ್ನ ಅದೃಷ್ಟ, ಯಾವ ಕೈಲೇನು ಹೇಳ್ಸ್ಕೋಬೇಕಾಗಿಲ್ಲ. ಏನಾರ ಕಳ್ತನ ಮಾಡಕ್ ಹೋಗಿಲ್ಲ, ಇಲ್ಲ ಮೋಸದ ದರೋಡೆ ಮಾಡಕ್ ಹೋಗಿಲ್ಲ.
ಅಯ್ಯೋ ಅಯ್ಯೋ ಅಯ್ಯೋ, ನೀನು ಎಷ್ಟು ಸತ್ಯವಂತೆ ಅಂತ ಎಲ್ಲರಿಗೂ ಗೊತ್ತು. ಬಾ ಬಾ ಚೆನ್ನಕ್ಕ, ಈ ಗುರ್ಸಟಿ ಕುಟ್ಟೆ ಅಂತೆ ಮಾತು.
ತಿಳಿಸ್ತೀನಿ ಸರ್, ಹೆಂಗ್ ಮರ್ವದಿಯಾ ಗುರ್ಸಟಿ ಪರ್ಸಟಿ ಅಂತ ಮಾತಾಡಿದ್ರೆ ನೀನು? ಅಯ್ಯೋ ನಡಿ ಜಯಕ, ನಡಿ ನಡಿ.
ಸೀನ್ಗಲ್ ಮನೆ ಇವಳೆ ಕಟ್ಟೋಳು, ಯಾರು ಕಟ್ಟಿದಾರ?
ಹೋಗಿ ಬಾಯಿ ಮುಚ್ಕೊಂಡು ಬಂದವ್ರೆ. ಓಹೋ ಲೋಪರ್ ಮುಂಡ್ಯಾರ. ಅಲ್ಲಕ್ಕನ್ ಜಯಕ, ನಮ್ಮ ಬದುಕು ಆರು ಕೇರಂಗಿಲ್ಲ, ಮೂರು ಕಿಳಿಯಂಗಿಲ್ಲ, ಹಂಗಾಗದೆ ನಮ್ಮ ಪರಿಸ್ಥಿತಿ. ಎಲ್ಲ ಮಡಗಿದಳಕ್ಕ ದುಡ್ಡ, ಎಲ್ಲ ಮಡಗಿದಳು. ಅಷ್ಟು ರಾತ್ರಿ ಚುನಾವಣೆಗೆ ಆ ಪಾಟಿ ದುಡ್ಡು ಖರ್ಚು ಮಾಡಿದ್ಲು, 1 ರೂಪಾಯಿ ಇತ್ತಿತ್ತಿಲ್ಲ ಈಗ ಒಂದು ತಿಂಗಳಿಂದೆ. ಈಗ ನೋಡಿದ್ರೆ ಅವಳು ಸೋಕಿ ಏನು, ಅವಳ ಮನೆ ಕಟ್ಟೋದೇನು, ಏನು ಕತಿಯಾಕ, ಏನು ಮಿಸ್ಕಿಸಿನ ಮಡಿಕೊಂಬಿಟ್ಟಿದ್ದಾಳ.
ಮಾಡು, ಆ ಗುರ್ಸಟೆ ಮಾತು ಬೇರೆ ಹಾಡಿವೆ. ಆ ಲೋಪರ್ ಸುದ್ದಿ ನಮ್ಗೆ ಯಾಕವ? ಯಾಕೆ ಅವರು ಸುದ್ದಿ ನಮ್ಗೆ? ಅಯ್ಯ ಬಾ, ಅದೇನೋ ಹೇಳಕ್ಕಿಲ್ವಾ ನೆಕಾರರ್ಗೆ 12 ಕಚ್ಚಪೋಡೆ ಅಂತ ಹಂಗೆ ಅಂತ ಗತ್ ಕೆಟ್ಟ ಮುಂಡೆ ದುಡ್ಡು ಹಾಗೆ ಆಯ್ತದೆ ಕಣ್ ಮಾಡು. ಅದೇ ಯಾರು ತಲೆ ಹೊಡೆದಳು ಯಾರು ಗೊತ್ತು. ನೇಕಾರ ಮುಂಡೆ ಯಾವ ಬುದ್ಧಿ ಕಲ್ತಾಳ ನೋಡಿ, ಯಾವ ಥರ ಮಾತಾಡ್ತಾಳೆ.
ಅಲ್ಲ ಕನಕ, ನಿನ್ ಸೊಸೆಯರು ನಿಜಕ್ಕೂ ದುಡ್ಡು ಇಸ್ಕೊಂಡಿದಾರ? ಏನ್ ಜಯಕ ಹಿಂಗೆಲ್ಲ ಮಾತಾಡ್ತಾರಲ್ಲ?
ಅವಳೇನೋ ಬೊಗಳ್ತಾಳೆ, ನೀನು ಹಂಗೆ ಅಂತೀಯಲ್ಲ. ನಾನು ಸೊಸೆ ಯಾಕೆ ಇಸ್ಕೊಳಕ್ ಹೋದಾರ ಅವಳ್ತ ದುಡ್ಡೆ? ಅಯ್ಯ ಸರಿ ಬಿಡು, ನಾನು ಸೊಸೆರು ಅಂತ ಬುದ್ಧಿ ಕಲ್ತಿಲ್ಲ ಕನಕ. ಏನೋ ಆಗೆಲ್ಲ ಹಂಗೆ ಆಡಿದ್ರು ಆಡೋದ್ ಬಿಟ್ರೆ ಈಗ ಹಂಗೆ ಬುದ್ಧಿ ಕಲ್ತಿದಾರ ಕಣ ಸೊಸೆರು. ಅದೇ ಸುಮ್ಮನೆ ಇಲ್ದೋದ್ರ ಮಾತಾಡ್ಬಿಡುದು ಹಂಗೆ. ದೇವ್ರಿ ಕನಕ ಕರ್ಬ್ಲು ಅಲ್ಲ, ಹೋಗಿ ತೋಲ್ಗೋಗಿದ್ಲು ಅಂದ್ರೆ ನಮ್ಮ ಪಕ್ಕದ ಮನೆಗೆ ಬಂದು ಕಟ್ಕೋತಾಳ ನೋಡು. ಅವಳ ಮನೆ ಇದ್ದಿದ್ದ ಜಾಗದಲ್ಲೇ ಬೊಯ್ಯಕ್ಕೆ ಸಲುವಾಗಿ ಸೇರ್ಕೋತಾಳೆ ಕನಕ ಅವಳು. ಅಲ್ಲ ಮುಂಡಿಗೆ ಇಲ್ಲೇ ಇಲ್ಲೇ ಇರ್ಬೇಕಾಗಿತ್ತ, ಎತ್ತಗಾರ ಬೆಂಗಳೂರು ಮೈಸೂರು ದಿಕ್ಕತ್ ಮನೆ ತಕೊಂಡ್ ಹೊಂಟೋಗಳು ಕಣ್ಣು ಮರೆಯಾಗಿ ನಮ್ಮೂರ್ಗಡೆಗೆ ಬಂದು ನಮ್ಮ ಹೊಟ್ಟೆ ಉರ್ಸೋ ಸಲುವಾಗಿ ಬಂದಿರೋದವಳು.
ಏನಾರಿ ಆಲಿ ಕಣವ, ಆದ್ರೂ ನಿಜವಾಗ್ಲೂ ಯಾಕ ಅದೇನೋ ಕಾಣಕ ತೋಗು ಅದೃಷ್ಟ ಒಲ್ದು ಬಿಟ್ಟದೆ ಕನಕ. ಲಕ್ಷ್ಮಿ ಒಲ್ದು ಬಿಟ್ಟವಳೆ, ಅವಳಿಗೆ ಒಲ್ದು ಬಿಟ್ಟವಳೆ. ನೋಡು, ಸುಮ್ಮನೆ ಕಂಡೋರ್ಗೆ ಶುಂಠಿಗೆ ಹೊಲ ಕೊಟ್ಟವಳೆ. ಇವಳು ತೆವ್ರಿ ಪೆರಿಬೇಕಾದ್ರೆ ಇವಳು ಕೈಗೆ ಚಿನ್ನ ಸಿಕ್ಕದ್ ನೋಡು. ಅವ್ರು ಎಷ್ಟು ಕೆಲಸ ಮಾಡಿದಾರು, ಶುಂಠಿಗೆ ಹೊಲ ತಗೊಂಡಿರೋರು. ಆ ಪಾಟಿ ಮಾಡಿರಕ್ಕೆ ಕೆಲಸ ಅವ್ರ ಕೈಗೆ ಸಿಗ್ದ ಹೋದು ಇವಳು ಕೈ ಸಿಕ್ಕದೆ ನೋಡಕ. ಅದೃಷ್ಟ ಹೆಂಗದೆ ಅನ್ಬಿಟ್ಟು ಯಾರ್ದೋ ದುಡ್ಡು ಎಲ್ಲ ಮುಂಚಾತ್ರೆ ನಂಗೆ ಯಾವ ಥರ ದುಡ್ಡ ಸಿಕ್ಕದೆ. ತಿರ್ಗಾ ಅದನ್ನ ಕೊಡ್ಕೊಂಡ್ರು ತಿರ್ಗಾ ಎದ್ದು ನಿಂತ್ಕೊಬಿಟ್ಲದಕ್ಕ. ಎಲೆಕ್ಷನ್ಗೆಲ್ಲ ಖರ್ಚು ಮಾಡಾಳೆ. ಇನ್ನು ಮುಗೀತು ಇವಳು ಕತೆ ಅಂತ ಅನ್ಕೊಂಡಿದ್ದೆ ಕನಕ ನಾನು. ಇನ್ನಂತವಳು ಎತ್ಕೊಳಕ್ ಆಯ್ಕಿಲ್ಲ, ಏಳು ಎತ್ಕೊಳಕಿಲ್ಲ, ಇನ್ನು ಮುಗೀತವಳು ಕತೆ ಅನ್ಕೊಂಡಿದ್ದೆ ನಾನು. ನಿಜವಾಗ್ಲೂ ಈ ಥರ ನನಗೆ ಊರಡೆಗೆ ಗೊತ್ತಿತ್ತಿಲ್ಲ ಕನಕ. ಅವ್ವ ಅವ್ವ ಅವ್ವ, ಏನು ಕತೆ, ಏನು ದುಡ್ಡು ಮಡಗಿದಳು, ಅದೆಲ್ಲ ಹಂಗ್ ಉತ್ಪತ್ತಿ ಮಾಡ್ತಾ ಇದ್ದಾಳು ಅಂತ.
ಅಯ್ಯೋ ಅಂತವ್ರಿಗೆ ಎತ್ತಿಂದ ದೇವ್ರು ಅಳಿತದೆ ಕತೆ ಮಾಡು. ನಾವೇನು ವಾರ ಒಪ್ಪತ್ ಮಾಡಕ್ಕಿಲ್ವಾ? ಗುಸಟಿ ಅಚ್ಕಟ್ಟಾಗಿ ಬಾಕಲ್ ತೊಳೆದ್ರು ಹಂಗಲ್ಲ ಬಿಡಕ್ಕೆ ಇಲ್ಲ.
ಆ ಒಂದ್ ದಿವಸ ಒಂದೇನು ಮಾಡಕ್ಕೆ ಮನೆ ಪೂಜೆ ಪುರಸ್ಕಾರವ ಅವಳಿಗೆ ಹೊಳಿತವೆ. ನಾವು ವಾರ 10 ದಿವಸ ಊಟ ಬಿಟ್ಕೊಂಡು ಪೂಜೆ ಮಾಡಿ ಪುರಸ್ಕಾರ ಮಾಡಿದ್ರು ನಮ್ಗೆ ಹೊಲಿತಾನೆ ಇಲ್ವಲ್ಲ. ಮತ್ತೆ ಏನೋ ಅದೃಷ್ಟ ಮಾಡ್ಟಾಡಕ್ಕದ್ ಬಿಡು. ನಮ್ಗೆ ಯಾಕೆ ನಮ್ಗೇನು ಹೊಟ್ಟೂರಿಯೇ ಥೂ, ನಾನಂತೂ ಹೊಟ್ಟೆ ಊರ್ ಕಳಕಿರ ಕನಕ. ನಮ್ಗೆ ಹೆಂಗೆ ಮಾತಾಡ್ತಾಳೆ ನೋಡಕ್ಕೆ, ನಾನೇನೋ ಮಾತಾಡ್ಸೋದ ಸುಮಾರು ದಿವಸ ಆಗಿತ್ತಲ್ಲ ಅನ್ಕ ಹೋದ್ರೆ ನೋಡು ಹೆಂಗ್ ಇದ್ ಮಾಡಿದ್ಲು ಅಂತ.
ಮಾತಾಡ್ಸ್ಬಾರ್ದು ಕನಕ ಇನ್ನೊಂದ್ ದಿವಸವ.
ಅಯ್ಯ, ಅವಳು ಮಾತಾಡ್ಸೇನ್ ಬತ್ತಿತ್ತು? ಅವಳು ಶ್ರೀಮಂತಕ್ಕೆ ಅವಳ ಹತ್ಕಿರ್ತದೆ, ನಮ್ಗೇನ್ ಬತ್ತಿತ್ತು? ಮಾಡು ಬಂಗ್ವ, ನಾನೇನಿಲ್ಲ ಹಿಡ್ಕೊಂಡ್ರೆ ಸರಿಯಾಗಿ ಗೂದೆ ಇಳಿಸ್ಬಿಡ್ತೀನಿ. ನಾನು ಗೋಲಿ ಅನ್ಕೊಂಡು ಸುಮ್ಮನೆ ಹಂಗೆ ಬಾಯಿ ಮುಚ್ಕೊಂಡ್ ಬಂದಿದ್ದು. ಏನಂಗೆ ನಿಂತ್ಕೊಳ್ಳೋದು ನಮ್ಮ ಹೊಟ್ಟೆ ಗೊತ್ತಾದ್ರೆ ಬೈತಾನೆ, ಆ ಕಿತ್ತೋದ್ ಬಡ್ಡಿ ಕೊಟ್ಟು ನೀನು ಯಾಕೆ ಹೋಗಿದೆ ಅಂತ. ಅದಕ್ಕೆ ನಿಮ್ಮ ರಾಮಣ್ಣಗೆ ಎದ್ರಕೊಂಡು ಬಂದೆ. ಇಲ್ಲ ಅಂದ್ರೆ ಸರಿಯಾಗಿ ಗಾಡಿ ಗರವೆಲ್ಲ ತೆಗ್ದ್ಬಿಟ್ಟೆ ಬತ್ತಿದ್ದಿದ್ದು ನಾನು, ಏನು ಸುಮ್ಮನೆ ಬತ್ತಿತ್ತಿಲ್ಲ. ನೋಡಕ್ಕ ನೋಡು, ಅಲ್ಲ ದೇವ್ರ ತಾನೇ ಏನು ಕಣ್ ಕಾಣಕ್ಕಿಲ್ವಾ? ಏನೇ ಧರ್ಮಗಾತಿ ಅನ್ನಂಗೆ ಅವಳು ಕೊಟ್ಟದಲ್ಲ ದೇವ್ರು, ನಾವೆಲ್ಲ ಕಣ್ಣು ಕಾಣಕ್ಕಿಲ್ವಕ್ಕ ನಾವು?
ಅಯ್ಯೋ ಹೋಗು, ನನಗಂತೂ ದೇವರು ವಾರ ಒಪ್ಪತ್ತು ಮಾಡಕ್ಕೆ ಇಷ್ಟ ಐತಿಲ್ಲ ಕನಕ. ಯಾವ ವಾರ ಒಪ್ಪತ್ತು ಮಾಡಿ ಯಾವ ದೇವಸ್ಥಾನಕ್ಕೆ ಕೊಡ್ತಾನೆ ಏನು ಪ್ರಯೋಜನ ಅಕ್ಕ? ನಮ್ಮ ನಿಷ್ಟನೇ ಕಮ್ಮಿ ಆಗಿವಲ್ಲ, ನಮ್ಮ ದರಿದ್ರನೇ ಕಮ್ಮಿ ಆಯ್ತಿಲ್ವಲ್ಲ. ಏನು ಮಾಡಿದ್ರು ಹೆಂಗೋ ನೀನಾರು ನಿನ್ನ ಸೊಸೆ ಮುಖಾಂತರ ಮನೆಗೆ ಇವೆಲ್ಲ ತಂದು ಮಡಿಕೊಂಡಿದ್ದಿ. ನಮ್ಮ ಮನೇಲಿ ಒಂದು ಟಿವಿನೂ ಗೊತ್ತಿಲ್ಲ ಕನಕ, ಏನು ಮಾಡೋದು? ನಾನು ಅದಕ್ಕೆ ಹೇಳಿನಿ, ಹೊಸ ದುಡ್ಡು ಕೊಡಕೊಂಡು ಒಂದು ಟಿವಿನಾರು ತಂದು ಮಡಗು ಅಂತ. ಏನಕ್ಕ ಆ ಕಾಲದಲ್ಲಿ ಹೋಯ್ತಿದ್ರಲ್ಲ ಹಂಗೆ ಅವ್ರಿವ್ರ ಮನೆ ಟಿವಿಗೆ ಹೋದ್ರೆ ಚಂದವಕ್ಕ ಆಡ್ಕತ್ರ ಕಂಜಯಕ್ಕ. ನನಗಂತೂ ಬೇಜಾರಾಯ್ತದೆ. ಈ ಧಾರಾವಾಹಿ ಪರವಾಗಿ ನೋಡಕ್ಕೆ ಪಾಠ ಬಿಟ್ಟಿದ್ದಾನ, ಅದಕ್ಕೆ ಹೋಗಕ್ಕೆ ಒಂಥರ ಬೇಜಾರು.
ಅದೇ ಬೇಜಾರ್ ಮಾಡ್ಕೊಂಡು ಬಾ, ನಮ್ಮನೆ ಬಂದು ನೋಡಕ್ಕೆ ಬೇಡ ಅಂತ ಅಂದಿದ್ದಾವ. ಬಾ, ಎಲ್ಲ ಧಾರಾವಾಹಿಗಳು ಬರ್ತವೆ ಕಣ ನೋಡುವೆ.
ಅಯ್ಯೋ ಏನು ಬಂದು ಏನು ಬಿಟ್ಟಿಯೋ ಹೋಗತ್ತಾಗೆ. ಸಣ್ಣ ಮುಟ್ಟುವೆ ಕೆಲಸ ಮಾಡ್ಕೊಂಡು ಬಂದಿರ್ತೀನ, ಸಾಕಾದಂಗೆ ಆಯ್ತದೆ, ಅದಕ್ಕೆ ಮನೆಗೆ ಬಿಡ್ತೀನಿ.
ಕೂತ್ಕೋ ಕೂತ್ಕೋ, ಒಂಚೂರು ಕಾಫಿ ಮಾಡ್ಕೊ ಬರ್ತೀನಿ.
ಸಾಸಾರಿ ಹೋದ್ರು?
ಮೈಸೂರಿಗೆ ಹೊರ್ಟ್ ಬರ್ತೀವಿ ಅನ್ಕ ಹೋಗೋರೆ ಕನಕ.
ಸರಿ ಕನಕ ಆಯ್ತು, ಮಡ್ಗೋಗ ಒಂಚೂರು ತಲೆನೋಯ್ತದೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.